ಸಾನಿಧ್ಯ ಶ್ಯಾಮ್ ಸುಂದರ್ ಅವ್ರ ಹತ್ರ ಅವಳ ಮತ್ತೆ ಮಕ್ಕಳ ಓದು ಹಾಗೆ ಕೆಲಸ ಮಾಡ್ತಾ ಕಂಪ್ಯೂಟರ್ ಕಲಿವಿಕೆ ಬಗ್ಗೆ ಮಾತಾಡಿ ತನ್ನ ಓದು ಮತ್ತೆ ಮಕ್ಕಳ ಓದಿನ ಖರ್ಚನ್ನ ಸಾಲದ ರೂಪದಲ್ಲಿ ತೀರಿಸ್ತೀನಿ ಅಂತ ಹೇಳಿ ಮತ್ತೆ ಎರಡು ಮೂರು ತಿಂಗಳ ಕಾಲಾವಕಾಶ ಕೊಟ್ಟು ಅಷ್ಟರಲ್ಲಿ ನನ್ನ ಅಮ್ಮನ ಬಗ್ಗೆ ತಿಳಿದ್ರೆ ಮಾತ್ರ ಇಲ್ಲಿರ್ತೀನಿ, ಇಲ್ಲಾಂದ್ರೆ ಮತ್ತೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಸಂಕೇತ್ ಕೂಡ ಮೂರು ದಿನ ರಜೆ ಮಾಡಿ ಮೈಸೂರಿಗೆ ಬಂದಿದ್ದಾನೆ. ಶ್ಯಾಮ್ ಸುಂದರ್ ನಿನ್ನ ಜೊತೆ ಮಾತಾಡ್ಬೇಕು, ಸಂಜೆ ಆಫೀಸ್ ರೂಮ್ಗೆ ಬಾ ಸಂಕೇತ್, ಈಗ ರೆಸ್ಟ್ ಮಾಡು ಅಂತ ಹೇಳಿ ಹೋಗ್ತಾರೆ. ಸಂಜೆ ಎಲ್ಲ ಕೂತು ಮಾತಾಡ್ತಾ ಟೀ ಕುಡಿಬೇಕಾದ್ರೆ ಸರಿತಾ ಬಂದು ಸಂಕೇತ್ನ ಅಪ್ಪ ಕರೀತಿದ್ದಾರೆ ನೋಡು ಅಂತ ಹೇಳಿದಾಗ ಸರಿ ಅಮ್ಮ ಅಂತ ಆಫೀಸ್ ರೂಮ್ಗೆ ಹೋಗ್ತಾನೆ ಸಂಕೇತ್. ಅಪ್ಪ ಏನೋ ಮಾತಾಡ್ಬೇಕು ಅಂತ ಹೇಳಿದ್ರಿ, ಏನಪ್ಪ ಅಂತ ಸಂಕೇತ್ ಕೇಳಿದಾಗ ಸಂಕೇತ್ ಬಾ ಕುತ್ಕೊಂಡು ಮಾತಾಡೋಣ ಅಂತ ಇಬ್ರು ಸೋಫಾ ಮೇಲೆ ಕೂರ್ತಾರೆ. ಸಂಕೇತ್ನ ಕೈಯನ್ನ ತಮ್ಮ ಕೈಯಲ್ಲಿ ತೆಗೆದುಕೊಂಡು, ಸಂಕು ಅದು ನನ್ ಗೆಳೆಯನಿಗೆ ಒಂದ್ ಮಾತು ಕೊಟ್ಟಿದ್ದೀನಿ ಮಗ್ನೆ, ಅದನ್ನ ನೀನೇ ನಡ್ಸ್ಕೊಡ್ಬೇಕು ಅಂತ ತಮ್ಮ ಕೈ ಜೊತೆ ಕೈ ಜೋಡಿಸಿ ನಮಸ್ಕರಿಸಿ ಕಣ್ ತುಂಬ್ಕೊಳ್ತಾರೆ. ಅಪ್ಪ ಇದೇನಿದು, ನೀವ್ ಈ ತರ ನಡ್ಕೊಳ್ತಿದ್ದೀರಾ, ಅದ್ ಏನು ಅಂತ ಹೇಳಿ ಖಂಡಿತ ನಿಮ್ಮ ಸ್ನೇಹಿತನಿಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನೆ ಸಂಕೇತ್. ಆಗ ಸಂಕೇತ್, ನೀನು ಅವನ ಮಗಳನ್ನ ಮದ್ವೆ ಮಾಡ್ಕೋಬೇಕು ಮಗ್ನೆ, ಅವನು ಸಾಯೋ ಮುನ್ನ ನನ್ನ ಮಗಳನ್ನ ನಿನ್ನ ಮನೆ ಸೊಸೆ ಮಾಡ್ಕೊ ಅಂತ ಹೇಳಿದಾನೆ ಕಣೋ. ಇಷ್ಟು ದಿನ ಅವಳು ನನ್ಗೆ ಸಿಕ್ಕಿರ್ಲಿಲ್ಲ, ಮೊನ್ನೆ ಸಿಕ್ಕಿದ್ಲು, ಇಲ್ಲ ಅಂತ ಮಾತ್ರ ಹೇಳ್ಬೇಡ ಮಗ್ನೆ, ಇನ್ನೂ ಅವಳ ಹತ್ರ ಕೂಡ ಏನು ಹೇಳಿಲ್ಲ ನಾನು, ನೀನು ಏನ್ ಹೇಳ್ತೀಯೋ ನೋಡ್ಕೊಂಡು ಹೇಳೋಣ ಅಂತ ಸುಮ್ನೆ ಇದ್ದೀನಿ, ನೀನು ಹ್ಞೂ ಅಂದ್ರೆ ಅವಳನ್ನ ಒಪ್ಸೋ ಜವಾಬ್ದಾರಿ ನನ್ನದು ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಈಗ ಮಾತ್ರ ಸಂಕೇತ್ಗೆ ಧರ್ಮ ಸಂಕಟ. ಒಂದು ಕಡೆ ಅವನ ಮನಸ್ಸನ್ನ ಕದ್ದ ಹುಡುಗಿ, ಇನ್ನೊಂದು ಕಡೆ ಅಪ್ಪ ಕೊಟ್ಟಿರೋ ಮಾತು. ನನ್ನ ಪ್ರೀತಿ ವಿಷಯ ಹೇಳಿ ನೋಡೋಣ ಏನ್ ಹೇಳ್ತಾರೋ ಅಂತ. ಅಪ್ಪ ಅಪ್ಪ ಅದು ನಾನು ಒಂದ್ ಹುಡುಗಿನ ತುಂಬಾ ಇಷ್ಟಪಟ್ಟಿದ್ದೀನಿ ಅಪ್ಪ, ಅದಕ್ಕೆ ನೀವು ನಿಮ್ಮ ಸ್ನೇಹಿತನ ಮಗಳನ್ನ ಸುಶಾಂತ್ಗೆ ಮದುವೆ ಮಾಡಿಸಿದ್ರೆ ಆಗ ಕೂಡ ಅವಳು ಈ ಮನೆ ಸೊಸೆ ಆಗ್ತಾಳೆ, ಆಗ ನೀವು ನಿಮ್ಮ ಫ್ರೆಂಡ್ಗೆ ಕೊಟ್ಟಿರೋ ಮಾತನ್ನ ಕೂಡ ಉಳಿಸ್ಕೊಳ್ಬಹುದು ಅಂತ ಹೇಳ್ತಾನೆ. ಆಗ ಶ್ಯಾಮ್ ಸುಂದರ್ ಅವರು, ಇಲ್ಲ ಮಗ್ನೆ, ಅವನಿಗೆ ನೀನು ಅಂದ್ರೆ ತುಂಬಾನೇ ಇಷ್ಟ ಇತ್ತು, ನಿನಗೆ ಮದ್ವೆ ಮಾಡ್ಕೊಡ್ಬೇಕು ಅಂತ ಆಸೆ ಇತ್ತು, ಅವನು ಸಾಯೋವಾಗ ಇನ್ನೂ ಆ ಮಗು ಹುಟ್ಟೇ ಇರ್ಲಿಲ್ಲ ಕಣೋ, ಆದ್ರೂ ಅವನಿಗೆ ಮಗಳೇ ಹುಟ್ಟುತ್ತಾಳೆ ಅನ್ನೋ ಅತಿಯಾದ ಆತ್ಮವಿಶ್ವಾಸ ನಂಬಿಕೆ ಇತ್ತು, ಅದಕ್ಕೆ ನನ್ನಿಂದ ಮಾತ್ ತಗೊಂಡ ಕಣೋ ಅವನು, ನೀನ್ ಹೇಳು ಈಗ ಮದ್ವೆ ಆಗ್ತೀಯಾ ಅಂತ ಕೇಳ್ತಾರೆ. ಆಗ ಸಂಕೇತ್, ಅಪ್ಪ ಅದು ನಾನು ಮದ್ವೆ ಆಗಲ್ಲ ಅಪ್ಪ, ನಾನು ಮದ್ವೆ ಆದ್ರೆ ಅದು ಅತ್ತೆ ಇಷ್ಟಪಟ್ಟಿರೋ ಹುಡ್ಗಿನೇ ಮದ್ವೆ ಆಗೋದು ಅಂತ ಹೇಳ್ತಾನೆ ಸಂಕೇತ್. ಆಗ ಶ್ಯಾಮ್ ಸುಂದರ್, ಏನು ಅತ್ತೆ ಇಷ್ಟಪಟ್ಟಿರೋ ಹುಡ್ಗಿನ, ಆದ್ರೆ ಈ ಹುಡುಗಿ ನಿನ್ನ ಅತ್ತೆ ಮಗಳೇ ಕಣೋ, ಈಗ ಹೇಳೋ ಮದ್ವೆ ಆಗ್ತೀಯಾ ಅಂತ ಕೇಳ್ತಾರೆ ಶ್ಯಾಮ್ ಸುಂದರ್. ಈಗ ಶಾಕ್ನಲ್ಲಿ, ಅಪ್ಪ ಏನ್ ಹೇಳ್ತಿದ್ದೀರಾ, ಅತ್ತೆ ಮಗಳ? ಏನ್ ತಮಾಷೆ ಮಾಡ್ತಿದ್ದೀರಾ? ಅತ್ತೆಗೆ ಮಕ್ಳಿಲ್ಲ ಅಂತ ನಿಮ್ಗೂ ಗೊತ್ತು, ಅಂಥದ್ರಲ್ಲಿ ನೀವು ಅತ್ತೆ ಮಗಳು ಅಂತ ಹೇಳಿದ್ರೆ ನಾನ್ ನಂಬ್ತೀನಾ? ನಿಮ್ಮ ಫ್ರೆಂಡ್ ಮಗಳನ್ನ ಮದ್ವೆ ಆಗ್ಬೇಕು ಅಂತ ಈ ತರ ಎಲ್ಲ ಸುಳ್ಳು ಹೇಳ್ಬೇಡಿ. ನಾನು ಮದ್ವೆ ಆದ್ರೆ ನಾನು ಇಷ್ಟಪಟ್ಟಿರೋ ಆ ಹುಡ್ಗಿನ ಮಾತ್ರ. ಬೆಂಗಳೂರಿನಿಂದ ಈಗ ಮೈಸೂರಿಗೆ ಬಂದಿದ್ದಾಳೆ. ಇನ್ನು ಎರಡು ದಿನದಲ್ಲಿ ಸುಹಾಸ್ ಸಹಾಯದಿಂದ ಕಂಡು ಹಿಡಿತೀನಿ ಅವಳನ್ನ, ಕಂಡು ಹಿಡಿದು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ ಸಂಕೇತ್. ಆಗ ಶ್ಯಾಮ್ ಸುಂದರ್, ಅಯ್ಯೋ ನಿಮ್ಮ ಅತ್ತೆ ಇಷ್ಟಪಟ್ಟಿರೋ ಹುಡ್ಗಿ ಬಗ್ಗೆ ಯೋಚಿಸ್ತಾ ಇದೀಯಾ, ಆದ್ರೆ ಇವಳು ನಿನ್ನ ಸುಮತಿ ಅತ್ತೆ ಮಗಳು ಕಣೋ. ಸಂಕೇತ್, ನಾನು ಹೇಳ್ತಾ ಇರೋದು ನಿಜ ಕಣೋ. ನಮ್ಮ ಸಾನು ಪುಟ್ಟಿ ನಮ್ಮ ಸುಮತಿ ಮತ್ತೆ ನನ್ನ ಫ್ರೆಂಡ್ ಸುಮಂತ್ ಮಗಳು, ಅವಳು ಸತ್ತಿಲ್ಲ, ಬದುಕಿದಾಳೆ ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಆಗ ಸಂಕೇತ್, ಏನಪ್ಪ ಏನ್ ಹೇಳ್ತಿದ್ದೀರಾ ನೀವು, ಸ್ವಲ್ಪ ಬಿಡಿಸಿ ಸರಿಯಾಗಿ ಹೇಳಿ ಅಪ್ಪ ಅಂತ ಕೇಳ್ತಾನೆ ಸಂಕೇತ್. ಆಗ ಶ್ಯಾಮ್ ಸುಂದರ್, ಹೇಳ್ತೀನಿ ಸಂಕು ಅಂತ, ನಿನ್ಗೆ ಗೊತ್ತಿರೋ ಅಂತೆ ನಿನ್ನ ತಾತ ತುಂಬಾ ಸ್ಟ್ರಿಕ್ಟ್ ಮತ್ತೆ ಕೋಪಿಷ್ಟ, ಗರ್ವಿಷ್ಟ. ಬಡೂರು ಅಂದ್ರೆ ಅಷ್ಟಕ್ಕಷ್ಟೇ, ದುಡ್ಡು ಇರೋರಿಗೆ ಮಾತ್ರ ಮರ್ಯಾದೆ ಗೌರವ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಆದ್ರೆ ಅಪ್ಪನಿಗೆ ನಾವೆಲ್ಲ ಅಂದ್ರೆ ತುಂಬಾ ಇಷ್ಟ. ಅದ್ರಲ್ಲೂ ನಿಮ್ಮ ಸುಮತಿ ಅತ್ತೆ ಅಂದ್ರೆ ತುಂಬಾ ಪ್ರೀತಿ. ಅವಳು ಮನೆ ಮಹಾಲಕ್ಷ್ಮಿ. ಅವಳು ಹುಟ್ಟಿದ ಮೇಲೆ ನಮ್ಮ ಬಿಸ್ನೆಸ್ ತುಂಬಾ ಲಾಭ ಗಳಿಸ್ತು. ಅವಳು ಅಂದ್ರೆ ಅಪ್ಪನಿಗೆ ಪಂಚ ಪ್ರಾಣ, ತುಂಬಾನೇ ಇಷ್ಟ. ಅಪ್ಪನ ಮುದ್ದಿನಿಂದ ಅವಳು ಸ್ವಲ್ಪ ಹಠಮಾರಿ ಕೂಡ ಆಗಿದ್ಲು. ಅವಳು ಕೇಳಿದ್ದು ಬೇಕು, ಇಲ್ಲ ಅಂದ್ರೆ ಕೋಪ ಮಾಡ್ಕೊಂಡು ಯಾರ ಜೊತೆಗೂ ಮಾತಾಡ್ತಾ ಇರ್ಲಿಲ್ಲ. ಊಟ ತಿಂಡಿ ಏನು ಬೇಡ ಅಂತ ನೀರು ಕೂಡ ಮುಟ್ತಾ ಇರ್ಲಿಲ್ಲ ಅವಳು. ಅವಳು ಕೇಳಿದ್ದನ್ನ ಕೊಟ್ರೆ ಅಷ್ಟೇ ಅವಳು ಊಟ ತಿಂಡಿ ಎಲ್ಲವನ್ನ ತಿಂತಾ ಇದ್ದಿದ್ದು. ಅಷ್ಟು ಹಠಮಾರಿ ನಮ್ ಸುಮತಿ. ನಾನು ಹೈಸ್ಕೂಲ್ ಓದ್ತಾ ಇದ್ದೆ. ಆಗ ನಮ್ಮ ಮನೆ ಎದುರಿನ ಮನೆಗೆ ತಾಯಿ ಮಗ ಇಬ್ರು ಬಾಡ್ಗೆಗೆ ಬಂದ್ರು. ತಾಯಿ ಸರೋಜಮ್ಮ, ಅವರ ಒಬ್ಬನೇ ಮಗ ಸುಮಂತ್. ಸ್ವಲ್ಪ ದಿನದಲ್ಲೇ ಅವನು ನಮ್ಗೆಲ್ಲ ತುಂಬಾ ಆತ್ಮೀಯ ಗೆಳೆಯ ಆಗ್ಬಿಟ್ಟ. ಓದಿನಲ್ಲೂ ಸ್ಪೋರ್ಟ್ಸ್ ಎಲ್ಲದ್ರಲ್ಲೂ ತುಂಬಾ ಬುದ್ಧಿವಂತ ಮತ್ತೆ ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದ್ದ, ಅಷ್ಟೇ ಚಂದ ಅವನ ಮಾತು ಕೂಡ. ನನ್ಗೆ ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೆ ಇಬ್ರು ಕಂಬೈನ್ ಸ್ಟಡಿ ಮಾಡ್ತಿದ್ವಿ. ತುಂಬಾ ಚೆನ್ನಾಗಿ ಎಲ್ಲವನ್ನ ವಿವರಿಸಿ ಹೇಳ್ಕೊಡ್ತಾ ಇದ್ದ. ಅಪ್ಪ ತುಂಬಾ ಸಲ ಅವ್ರ ಜೊತೆ ಸೇರ್ಬೇಡ ಅಂದ್ರು ನಾನು ಅಪ್ಪನ ಮಾತನ್ನ ಮೀರಿ ಸ್ನೇಹ ಮಾಡಿದ್ದೆ ಅವನ ಜೊತೆಗೆ. ಅವನಿಗೂ ಅಪ್ಪನ ಬುದ್ಧಿ ಗೊತ್ತಿದ್ರಿಂದ ಅಪ್ಪ ಇಲ್ದೇ ಇರೋ ಟೈಮ್ನಲ್ಲಿ ಬರ್ತಾ ಇದ್ದ. ಅಮ್ಮ ಅಜ್ಜಿ ಎಲ್ಲ ಭೇದ ಭಾವ ಮಾಡ್ತಾ ಇರ್ಲಿಲ್ಲ, ತುಂಬಾ ಚೆನ್ನಾಗೇ ನೋಡ್ಕೊಳ್ತಾ ಇದ್ರು. ನಮ್ಮ ಹೈಸ್ಕೂಲಿಂದ ಶುರುವಾಗಿದ್ದು ನಮ್ಮ ಗೆಳೆತನ.
ಹೈಸ್ಕೂಲ್ ಮುಗಿಸಿ ಕಾಲೇಜ್ಗೆ ಸೇರ್ಕೊಂಡ್ವು. ಸುಮಂತ್ ಕೂಡ ನಮ್ಮ ಕಾಲೇಜ್ಗೆ ಸೇರ್ಕೊಂಡ. ಇಬ್ರು ಒಟ್ಟಿಗೆ ಹೋಗಿ ಒಟ್ಟಿಗೆ ಬರ್ತಾ ಇದ್ವಿ. ಪಿ ಯು ಸಿನಲ್ಲಿ ಕಾಮರ್ಸ್ ತಗೊಂಡ್ವಿ. ಕಾಮರ್ಸ್ ಮುಗಿಸಿ ಡಿಗ್ರಿಗೆ ಕೂಡ ಒಟ್ಟಿಗೆ ಹೋದ್ವಿ. ರಾಮ್ ಕೂಡ ಕಾಲೇಜ್ಗೆ ಸೇರ್ಕೊಂಡ. ಆಗ ಸುಮತಿ ಒಂಬತ್ತನೇ ತರಗತಿಗೆ ಹೋಗ್ತಾ ಇದ್ಲು. ಅವಳಿಗೆ ಅರ್ಥ ಆಗದೆ ಇರೋದನ್ನ ಸುಮಂತ್ ಹತ್ರ ಹೇಳಿಸ್ಕೊಳ್ತಾ ಇದ್ಲು. ಹಾಗೆ ಅವರಿಬ್ಬರ ಮಧ್ಯೆ ಯಾವಾಗ ಪ್ರೀತಿ ಶುರುವಾಯ್ತು ಅನ್ನೋದೇ ಗೊತ್ತಿಲ್ಲ. ಇಬ್ರು ತುಂಬಾ ತುಂಬಾ ಪ್ರೀತಿಸ್ತಾ ಇದ್ರು. ನಾನು ಎಂ ಕಾಮ್ ಮಾಡೋಕೆ ಬೆಂಗಳೂರಿಗೆ ಹೋದೆ. ಅವನು ಮುಂದೆ ಓದೋಕೆ ಅನುಕೂಲ ಇಲ್ಲ ಅಂತ ಕೆಲಸ ಮಾಡ್ಕೊಂಡು ಓದ್ತೀನಿ ಅಂತ ಮೈಸೂರಿನಲ್ಲಿ ಉಳ್ಕೊಂಡ. ಅವರಿಬ್ಬರ ಪ್ರೀತಿಗೆ ಯಾವ ಅಡೆತಡೆಯೂ ಇರ್ಲಿಲ್ಲ. ಅವರಿಬ್ಬರ ಪ್ರೀತಿ ವಿಷಯ ನನಗೆ ಬಿಟ್ರೆ ಯಾರಿಗೂ ಗೊತ್ತಿರ್ಲಿಲ್ಲ. ನನಗೆ ಒಂದು ಕಡೆ ಭಯ ಇತ್ತು, ಅಪ್ಪ ಇದಕ್ಕೆ ಒಪ್ತಾರೋ ಇಲ್ವೋ ಅಂತ. ಅದನ್ನ ಸುಮತಿ ಹತ್ರ ಕೂಡ ಕೇಳಿದ್ದೆ. ಆಗ ನನಗೆ ಅಪ್ಪನನ್ನ ಹೇಗೆ ಒಪ್ಪಿಸ್ಬೇಕು ಅಂತ ಗೊತ್ತು ಅಣ್ಣ, ನಾನು ಒಪ್ಪಿಸ್ತೀನಿ ಅಂತ ಹೇಳಿದ್ಲು ಸುಮತಿ. ಆಗ ನಾನು, ಹುಷಾರು, ನಿನ್ನ ಎಜುಕೇಶನ್ ಕಂಪ್ಲೀಟ್ ಆಗೋವರೆಗೂ ನಿನ್ನ ಗಮನ ಓದಿನ ಕಡೆಯೇ ಇರ್ಲಿ ಅಂತ ಹೇಳಿದ್ದೆ. ಅದಕ್ಕೆ ಅವರಿಬ್ರು ಒಪ್ಕೊಂಡ್ರು. ಸುಮಂತ್ ಅಂತ ಒಳ್ಳೆ ಹುಡ್ಗ ನನ್ನ ತಂಗಿ ಕೈ ಹಿಡಿದ್ರೆ ಅವಳು ತುಂಬಾ ಚೆನ್ನಾಗೇ ಇರ್ತಾಳೆ, ಅವನಿಗೆ ನಮ್ಮ ಆಫೀಸ್ನಲ್ಲೇ ಕೆಲಸ ಕೊಟ್ಟು ಸುಮತಿನ ಕೂಡ ನಮ್ ಜೊತೆಗೆ ಇರಿಸ್ಕೊಳ್ಳೋಣ ಅಂತ ನಾನು ಸುಮ್ನೆ ಆದೆ. ನನಗೆ ನಂಬಿಕೆ ಇತ್ತು, ಸುಮತಿ ಏನಾದ್ರೂ ಕೇಳಿದ್ರೆ ಅಪ್ಪ ಹ್ಞೂ ಅಂತಾರೆ, ಅಕಸ್ಮಾತ್ ಅವರು ಇಲ್ಲ ಅಂದ್ರೆ ಇವಳು ಹಠ ಮಾಡಿ ಒಪ್ಪಿಸ್ತಾಳೆ ಅನ್ನೋ ನಂಬಿಕೆ ಇತ್ತು. ಸುಮತಿ ಇನ್ನು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ಲು. ನಾನು ಎಂ ಕಾಮ್ ಮುಗಿಸಿ ಬಂದೆ. ನಮ್ಮ ಆಫೀಸ್ನಲ್ಲೇ ಕೆಲಸ ಶುರು ಮಾಡಿದೆ. ಅದೇ ಟೈಮಲ್ಲಿ ಅಜ್ಜಿಗೆ ತುಂಬಾ ಹುಷಾರಿರ್ಲಿಲ್ಲ. ನಮ್ಮ ಮದ್ವೆ ನೋಡ್ಬೇಕು ಅಂತ ತುಂಬಾನೇ ಹಠ ಮಾಡ್ತಿದ್ರು. ಆಗ ಸುಮತಿ, ನಾನಿನ್ನು ಚಿಕ್ಕವಳು, ಡಿಗ್ರಿ ಮುಗಿಯೋವರೆಗೂ ಮದ್ವೆ ಆಗಲ್ಲ ಅಂತ ಅವಳು ಹಠ ಮಾಡಿದ್ಲು. ಅದಕ್ಕೆ ಅಪ್ಪ ನನ್ಗೆ ಇಪ್ಪತ್ತೈದು ವರ್ಷಕ್ಕೆ ನಮ್ಮ ಸಂಬಂಧಿಕರ ಮಗಳು ಸರಿತಾ ಜೊತೆಗೆ ನನ್ ಮದ್ವೆ ಮಾಡಿದ್ರು. ಅವಳು ತುಂಬಾ ಒಳ್ಳೆ ಹುಡುಗಿ, ನಮ್ಮ ಮನೆಗೆ ನನ್ಗೆ ಬೇಗ ಹೊಂದ್ಕೊಂಡ್ಲು. ನೀನು ಕೂಡ ಹುಡ್ತೆ, ನಿನ್ನ ನಂತರ ಎರಡು ವರ್ಷದ ನಂತರ ಸುಶಾಂತ್ ಕೂಡ ಹುಡ್ತ. ಯಾವುದೇ ಅಡೆತಡೆ ಇಲ್ಲದೆ ಎಲ್ಲ ಚೆನ್ನಾಗೇ ಇತ್ತು. ರಾಮ್ ಕೂಡ ಎಂ ಬಿ ಎ ಮಾಡಿದ. ಸುಮತಿ ಫೈನಲ್ ಇಯರ್ ಡಿಗ್ರಿ ಓದ್ಬೇಕಾದ್ರೆ ಅವಳನ್ನ ನೋಡೋಕೆ ಗಂಡಿನ ಕಡೆಯವರು ಬಂದ್ರು. ನಾನು ಈಗ್ಲೇ ಮದುವೆ ಆಗೋಲ್ಲ ಅಂತ ಹಠ ಹಿಡಿದ್ಲು ಸುಮತಿ. ಯಾಕಾಗೋಲ್ಲ ಅಂತ ಅಪ್ಪ ಗದ್ರಿ ಕೇಳಿದಾಗ ಇರೋ ವಿಷಯನೆಲ್ಲ ಅಪ್ಪನ ಬಳಿ ಹೇಳಿ, ನಾನು ಸುಮಂತ್ನ ತುಂಬಾನೇ ಪ್ರೀತಿಸ್ತಿದ್ದೀನಿ, ಅವನು ಅಂದ್ರೆ ನನಗೆ ತುಂಬಾನೇ ಇಷ್ಟ, ಅವನು ನನ್ನ ಪ್ರಾಣ, ಅವನನ್ನ ಬಿಟ್ಟು ಬೇರೆ ಯಾರನ್ನ ಮದ್ವೆ ಆಗಲ್ಲ ಅಂತ ಹೇಳಿದ್ಲು. ನೀವು ಬಲವಂತ ಮಾಡಿದ್ರೆ ನಾನು ಸತ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಂತೆ ಅಪ್ಪ ಕೋಪದಿಂದ, ಸರಿಯಾಗಿ ಒಂದು ಏಟು ಹಾಕಿದ್ರು ಅವಳಿಗೆ. ಏನೋ ಆ ಬಿಕಾರಿನ ಮದ್ವೆ ಆಗ್ತೀಯಾ, ಅವನಿಗೆ ಏನ್ ಯೋಗ್ಯತೆ ಇದೆ ಅಂತ ಅವನು ನನ್ನ ಮನೆ ಅಳಿಯ ಆಗ್ತಾನೆ ಅಂತ ಇನ್ನೊಂದು ಏಟು ಹಾಕಿದ್ರು. ಯಾವತ್ತು ಒಂದು ಏಟು ಕೂಡ ಹೊಡೆದಿರ್ಲಿಲ್ಲ ಸುಮತಿಗೆ. ಆ ಒಂದು ಏಟಿಗೆ, ಆ ಒಂದೇ ಒಂದು ಏಟಿಗೆ ಅವಳಿಗೆ ತುಂಬಾನೇ ಜ್ವರ ಬಂದ್ಬಿಟ್ಟಿತ್ತು. ಜ್ವರ ಇದ್ರೂ ಕೂಡ ಊಟ ತಿಂಡಿ ತಿನ್ನಲ್ಲ, ಇಂಜೆಕ್ಷನ್ ಮಾತ್ರೆ ಏನು ತಗೊಳಲ್ಲ ಅಂತ ಹಠ ಹಿಡಿದು ಕುಳ್ತಿದ್ಲು. ಅವಳ ನೋವು ಸಂಕಟ ನೋಡ್ದೆ ಅಪ್ಪ ಕೂಡ ಸುಮಂತ್ ಮತ್ತೆ ಸುಮತಿ ಮದ್ವೆಗೆ ಒಪ್ಕೊಂಡ್ರು. ಆದ್ರೆ ನೀನು ನಿನ್ನ ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು, ಅದಾದ್ಮೇಲೆ ಮದುವೆ ಅಂತ ಹೇಳಿದ್ರು. ಸುಮತಿಗಂತೂ ತುಂಬಾ ಖುಷಿ ಆಯ್ತು. ನಮ್ಮೆಲ್ರಿಗೂ ಕೂಡ ಅಪ್ಪ ಒಪ್ಕೊಂಡಿದ್ದು ಒಂಥರ ಆಶ್ಚರ್ಯವೇ ಆಯ್ತು. ಸುಮತಿ ಕೂಡ ಹುಷಾರಾಗಿ ಮತ್ತೆ ಕಾಲೇಜ್ಗೆ ಹೋಗೋಕೆ ಶುರು ಮಾಡಿದ್ಲು. ಅವರಿಬ್ರು ಮೀಟ್ ಮಾಡೋದು, ಎಲ್ಲ ಕಡೆ ಓಡಾಡೋದು ಎಲ್ಲವೂ ಜಾಸ್ತಿನೇ ಆಗಿತ್ತು. ಈಗ ಸುಮಂತ್ ಕೂಡ ನಮ್ಮ ಆಫೀಸ್ನಲ್ಲೇ ಕೆಲಸ ಮಾಡ್ತಾ ಇದ್ದ. ಅವರಿಬ್ರಿಗೂ ಅಪ್ಪ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ಮದುವೆನೇ ಆದಷ್ಟು ಖುಷಿ ತಂದಿತ್ತು. ಅದೇ ಖುಷಿ ಸಂತೋಷದಲ್ಲಿ ಇಬ್ರು ಕಾಲು ಜಾರಿ ಸುಮತಿ ಹೊಟ್ಟೆಯಲ್ಲಿ ಅವರಿಬ್ಬರ ಪ್ರೀತಿ ಕುಡಿ ಚಿಗುರೊಡೆದು ಎರಡು ತಿಂಗಳು ಆಗಿತ್ತು. ಸುಮತಿದು ಎಕ್ಸಾಮ್ ಮುಗಿಯೋಕೆ ಒಂದು ತಿಂಗಳು ಮಾತ್ರ ಬಾಕಿ ಇತ್ತು. ಎಕ್ಸಾಮ್ ಮುಗೀತಾ ಇದ್ದಂತೆ ಮದುವೆಗೆ ಅಪ್ಪನನ್ನ ಒಪ್ಸೋಣ ಅಂತ ಸುಮಂತ್ ಸುಮತಿ ಇಬ್ರು ಮಾತಾಡ್ಕೊಂಡು ವಿಷಯನ ನನ್ನ ಹತ್ರ ಹೇಳಿದ್ರು. ಅಣ್ಣ ಯಾರಿಗೂ ಹೇಳ್ಬೇಡ ಅಣ್ಣ ಪ್ಲೀಸ್ ಅಂತ ಇಬ್ರು ಬೇಡ್ಕೊಂಡ್ರು. ನಾನು ಕೂಡ ಅದಕ್ಕೆ ಸರಿ ಅಂತ ಒಪ್ಕೊಂಡೆ. ಈ ವಿಷಯ ಮನೆಯಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ನನಗೆ ಸುಮಂತ್ಗೆ ಸುಮತಿಗೆ ಅಷ್ಟೇ ಗೊತ್ತಿದ್ದಿದ್ದು. ನಾನು ಅಪ್ಪನ ಹತ್ರ ಮಾತಾಡಿ ಹತ್ರದಲ್ಲೇ ಇದ್ದ ಒಂದು ಮುಹೂರ್ತವನ್ನ ಫಿಕ್ಸ್ ಮಾಡಿಸ್ದೆ. ಮದ್ವೆಗೆ ಇನ್ನು ಹದಿನೈದು ದಿನ ಬಾಕಿ ಇತ್ತು ಅಷ್ಟೇ. ಅವತ್ತೊಂದಿನ ಕೆಲಸ ಮುಗಿಸಿ ಬರ್ಬೇಕಾದ್ರೆ ಸುಮಂತ್ಗೆ ಆಕ್ಸಿಡೆಂಟ್ ಆಗಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದ. ನನಗೆ ಫೋನ್ ಬರ್ತಾ ಇದ್ದಂತೆ ಆಸ್ಪತ್ರೆಗೆ ಓಡ್ದೆ. ನನಗಾಗಿ ಕಾಯ್ತಾ ಇದ್ದ ಅನ್ಸುತ್ತೆ. ನನ್ನ ಮಗಳನ್ನ ನಿನ್ನ ಮನೆ ಸೊಸೆ ಮಾಡ್ಕೋ, ಸುಮತಿಗೆ ಒಳ್ಳೆ ಹುಡ್ಗನನ್ನ ನೋಡಿ ಮದ್ವೆ ಮಾಡು, ನಾನು ಬದುಕಲ್ಲ ಕಣೋ, ಸುಮತಿ ನನ್ನ ತುಂಬಾ ಹಚ್ಕೊಂಡಿದ್ದಾಳೆ, ನನ್ನ ಮಗುನ ಉಳಿಸ್ಕೋ, ನನಗೆ ಮಗಳೇ ಹುಟ್ಟೋದು, ಅವಳೇ ನಿನ್ನ ಸೊಸೆ, ಸಂಕೇತೆ ನನ್ನ ಅಳಿಯ ಆಗ್ಬೇಕು, ಸುಮತಿನ ಚೆನ್ನಾಗಿ ನೋಡ್ಕೋ ಅಂತ ಕೊನೆ ಉಸಿರು ಹೇಳ್ತಿದ್ದ. ಇದೇ ಕೈಯಲ್ಲಿ ನಾನು ಮಾತು ಕೊಟ್ಟಿದ್ದೆ ನನ್ನ ಸ್ನೇಹಿತನಿಗೆ. ನಿನಗೆ ಆಗ ನಾಲ್ಕು ವರ್ಷ, ಸುಶಾಂತ್ ಆರು ತಿಂಗಳ ಮಗು ಅಷ್ಟೇ. ಸುಮಂತ್ನ ನೋಡಿದ ಕೂಡ್ಲೆ ಮಾಮ ಅಂತ ಓಡ್ತಾ ಇದ್ದೆ ನೀನು. ನಿನಗೂ ಅವನನ್ನ ಕಂಡ್ರೆ ತುಂಬಾನೇ ಪ್ರೀತಿ, ಅವನಿಗೂ ನೀನು ಅಂದ್ರೆ ಪ್ರಾಣ. ಸುಮಂತ್ ಸತ್ತಾಗ ಅತ್ತೆ ಎರಡು ತಿಂಗಳ ಪ್ರೆಗ್ನೆಂಟ್. ಸುಮಂತ್ ಅಂತ್ಯಕ್ರಿಯೆ ಮಾಡಿ ಬಂದ್ವಿ. ಆದ್ರೆ ಸುಮಂತ್ ಸತ್ತಾಗ ಸುಮತಿನ ಸುಧಾರ್ಸೋಕೆ ತುಂಬಾ ತುಂಬಾ ಕಷ್ಟಪಟ್ಟಿದೀವಿ. ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ಲು. ನೀನು ಒಬ್ಬ ಇಲ್ಲ ಅಂದಿದ್ರೆ ನಿಮ್ಮ ಅತ್ತೆ ಜೀವಂತವಾಗಿ ಇರ್ತಾ ಇದ್ಲೋ ಇಲ್ವೋ ಗೊತ್ತಿಲ್ಲ. ಕೊನೆಗೆ ಮನೆಯಲ್ಲಿ ಎಲ್ರಿಗೂ ಸುಮತಿ ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾದಾಗ ಅಪ್ಪ ಅಬಾರ್ಷನ್ ಮಾಡ್ಸೋಣ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ನಾನು ಅವ್ರ ಜೊತೆಗೆ ಹೋಗಿ ಡಾಕ್ಟರ್ಗೆ ಕೈ ಮುಗ್ದು ಅಬಾರ್ಷನ್ ಮಾಡೋಕೆ ಆಗೋದಿಲ್ಲ, ಅಕಸ್ಮಾತ್ ಅಬಾರ್ಷನ್ ಈಗ ಮಾಡಿದ್ರೆ ಪೇಷಂಟ್ ಕೂಡ ಉಳಿಯೋದಿಲ್ಲ ಅಂತ ಹೇಳಿ ಅಂತ ಡಾಕ್ಟರ್ ಹತ್ರ ಸುಳ್ಳು ಹೇಳ್ಸಿದ್ದೆ. ಡಾಕ್ಟರ್ ಅಪ್ಪನ ಹತ್ರ ನಾನು ಹೇಳ್ದಂತೆಯೇ ಹೇಳಿದ್ರು. ಅಪ್ಪನಿಗೆ ಸುಮತಿ ಅಂದ್ರೆ ತುಂಬಾನೇ ಇಷ್ಟ, ಅದಕ್ಕೆ ಅಬಾರ್ಷನ್ ಮಾಡೋದು ಬೇಡ, ಡೆಲಿವರಿ ಆಗ್ಲಿ, ಆಮೇಲೆ ಮಗುನ ಎಲ್ಲಾದ್ರೂ ಬಿಸಾಕೋಣ ಅಂತ ಹೇಳಿ ಸುಮ್ನೆ ಆದ್ರು. ಮಗ ಹೋದ ಅನ್ನೋ ಕೊರ್ಗಿನಲ್ಲೇ ಸುಮಂತ್ನ ತಾಯಿ ಕೂಡ ತೀರ್ಕೊಂಡ್ರು. ಬಲವಂತವಾಗಿ ನಿಮ್ಮ ಅತ್ತೆಗೆ ಊಟ ತಿಂಡಿ ಎಲ್ಲ ಮಾಡಿಸ್ಬೇಕಾಗಿತ್ತು. ಯಾವಾಗ್ಲೂ ಸುಮ್ನೆ ಗೋಡೆ ನೋಡ್ಕೊಂಡು ಒಬ್ರೊಬ್ಳೆ ಮಾತಾಡ್ತಾ ಇದ್ಲು, ಅಳ್ತಾ ಇದ್ಲು, ಸುಮ್ ಸುಮ್ನೆ ನಗ್ತಾ ಇದ್ಲು. ನಿನ್ನ ಅಮ್ಮ ಕೂಡ ಅದೆಷ್ಟು ಸೇವೆ ಮಾಡಿದಾಳೋ ಸುಮತಿಗೆ. ನಿನ್ನ ಸುಮತಿ ಅತ್ತೆ ಊಟ ತಿಂಡಿ ತಿನ್ನೋಕೆ ತುಂಬಾನೇ ಹಠ ಮಾಡ್ತಾ ಇದ್ಲು. ಆಗ ನಿನ್ನ ಪ್ರೀತಿಯ ಸುಮಂತ್ ಪಾಪು ನಿನ್ನ ಹೊಟ್ಟೆಲಿದೆ, ಅದಕ್ಕೋಸ್ಕರನಾದ್ರೂ ತಿನ್ನಮ್ಮ ಅಂತ ಬಲವಂತವಾಗಿ ತಿನ್ನಿಸ್ತಾ ಇದ್ವಿ. ಅಂತೂ ಇಂತೂ ಒಂಬತ್ತು ತಿಂಗಳು ತುಂಬಿ ಮುದ್ದಾದ ಹೆಣ್ಣು ಮಗು ಹುಟ್ಟಿದ್ದು. ನನ್ನ ಗೆಳೆಯನ ಆಸೆಯಂತೆ ಹೆಣ್ಣು ಮಗುನೇ ಹುಟ್ಟಿತ್ತು. ಆದ್ರೆ ಅಪ್ಪ ಮೊದ್ಲೇ ಹೇಳ್ದಂತೆ ಮಗು ಇದ್ರೆ ಸುಮತಿ ಬಾಳು ಹಾಳಾಗತ್ತೆ, ಅವಳಿಗೆ ಇನ್ನೊಂದು ಮದ್ವೆ ಮಾಡೋಕೆ ಆಗಲ್ಲ, ಇನ್ನು ಚಿಕ್ಕ ವಯಸ್ಸು, ಜೀವನ ಪೂರ್ತಿ ಒಂಟಿಯಾಗಿ ಇರೋಕ್ಕೂ ಸಾಧ್ಯ ಇಲ್ಲ, ಅದಕ್ಕೆ ಈ ದರಿದ್ರ ಮಗುನ ಎಲ್ಲಾದ್ರೂ ಬಿಸಾಕ್ಪ, ಇನ್ನು ಹೊಟ್ಟೆಯಲ್ಲಿ ಇದ್ದಾಗ್ಲೇ ತನ್ನ ಅಪ್ಪನನ್ನ ಬಲಿ ಪಡೀತು, ಇನ್ನು ಈ ಅನಿಷ್ಟದಿಂದ ನನ್ನ ಮಗಳ ಜೀವನ ಹಾಳಾಗೋದು ಬೇಡ, ಅದಕ್ಕೆ ಈ ಮಗುನ ಎಲ್ಲಾದ್ರೂ ಬಿಟ್ ಬಾ ಅಂತ ನನಗೆ ಹೇಳಿದ್ರು. ಒಂದ್ ಕಡೆ ಗೆಳೆಯನಿಗೆ ಕೊಟ್ಟ ಮಾತು, ಇನ್ನೊಂದು ಕಡೆ ಅಪ್ಪ, ಮತ್ತೊಂದು ಕಡೆ ತಂಗಿಯ ಭವಿಷ್ಯ. ಆಗಷ್ಟೇ ಹುಟ್ಟಿದ ಮುದ್ದಾದ ಬೆಳದಿಂಗಳ ಚಂದಿರನಂತೆ ಹೊಳಿತಾ ಇರೋ ಬೆಣ್ಣೆ ಮುದ್ದೆ ಅಂತಿರೋ ಮಗುನ ನರ್ಸ್ ತಂದು ಕೈಲಿ ಇಟ್ಟಾಗ ಆದ ಸಂಕಟ ಅಷ್ಟಿಷ್ಟಲ್ಲ ಸಂಕೇತ್. ಒಂದ್ ಕಡೆ ನನ್ನ ಆತ್ಮೀಯ ಗೆಳೆಯ, ಮತ್ತೊಂದು ಕಡೆ ನನ್ನ ಮುದ್ದಿನ ತಂಗಿಯ ಇಬ್ಬರ ಪ್ರೇಮದ ಸಂಕೇತ. ಅವರಿಬ್ಬರ ಪ್ರೀತಿ ಪಡೆಯೋಕೆ ಅದೃಷ್ಟ ಇಲ್ಲದ ಮಗು. ತಂದೆಯ ಪ್ರೀತಿ ಅಂತೂ ಸಿಗೋದಿಲ್ಲ. ತಾಯಿ ಇದ್ರು ತಾಯಿ ಪ್ರೀತಿ, ತಾಯಿ ಮಡಿಲಲ್ಲಿ ಮಲಗೋ ಭಾಗ್ಯನ ನಾವೇ ಕಿತ್ಕೊಂಡ್ವು ಕಣೋ ಅಂತ ಕಣ್ ತುಂಬ್ಕೊಳ್ತಾರೆ ಶ್ಯಾಮ್ ಸುಂದರ್. ಅವರಿಗೆ ಸಮಾಧಾನ ಮಾಡಿ ಕುಡಿಯೋಕೆ ನೀರು ಕೊಟ್ಟು, ಹಾಗಾದ್ರೆ ಮಗು ಏನ್ ಮಾಡಿದ್ರಿ ಅಪ್ಪ ಅಂತ ಕೇಳ್ತಾನೆ ಸಂಕೇತ್. ಆಗ ಶ್ಯಾಮ್ ಸುಂದರ್, ಅಪ್ಪ ಹೇಳಿದ ಮಾತು ಅವರು ಹೇಳಿದ ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವರ ಕೋಪನ ಮನೆಯವರೆಲ್ಲ ಅನುಭವಿಸ್ಬೇಕು ಅಂತ ನರ್ಸ್ ತಂದು ಕೊಟ್ಟ ಮಗುನ ತೆಗೆದುಕೊಂಡು ಹೊರಟೆ. ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹೆಣ್ಮಗು ಬೇರೆ, ಅನಾಥವಾಗಿ ಬಿಟ್ರೆ ಕಷ್ಟ ಅಂತ ಎಷ್ಟು ಸಂಕಟ ಪಟ್ಟೆ ಗೊತ್ತಾ? ದೇವ್ರ ಹತ್ರ ಎಷ್ಟು ಬೇಡ್ಕೊಂಡೋ ಗೊತ್ತಿಲ್ಲ. ಮಗು ಮುಖ ನೋಡಿದ್ಮೇಲಾದ್ರೂ ಅಪ್ಪ ಬದ್ಲಾಗ್ತಾರೆ ಅಂದ್ಕೊಂಡಿದ್ದೆ. ಆದ್ರೆ ಅಪ್ಪ ಬದ್ಲಾಗ್ಲೇ ಇಲ್ಲ. ಅವರು ಅವರ ನಿಲುವಿನ ಮೇಲೆ ಬದ್ಧರಾಗಿದ್ರು. ಮನೆಯಿಂದ ಹೊರಟು ಸ್ವಲ್ಪ ದೂರ ಹೋಗಿ ಕಾರ್ ನಿಲ್ಸಿ ಯೋಚನೆ ಮಾಡಿ ಕಾರು ತಿರುಗಿಸಿದ್ದು ಬೆಂಗಳೂರಿನ ಕಡೆ. ಅಲ್ಲಿ ನಮ್ಮ ಅಮ್ಮನ ದೂರದ ಸಂಬಂಧಿಯೊಬ್ರು ಇದ್ರು, ಸುನಂದಮ್ಮ ಅಂತ. ಅವರ ಹತ್ರ ಮಗುನ ಬಿಟ್ಟು ಬರೋವಾಗ ನನ್ನ ಕೊಳ್ನಲ್ಲಿ ಇದ್ದ ಸರಾನ ತೆಗೆದು ಅದರ ಕುತ್ತಿಗೆಗೆ ಹಾಕ್ತೆ. ಮಗು ಜೋಪಾನ ಸುನಂದಮ್ಮ ಅಂತ ಹೇಳಿ ಮತ್ತೆ ಬೆಂಗಳೂರಿನಿಂದ ಮೈಸೂರಿಗೆ ಬಂದೆ. ಬರೋಷ್ಟ್ರಲ್ಲಿ ಬೆಳಗಿನ ಜಾವ. ಅಪ್ಪ, ಅಪ್ಪನ ಜೊತೆಗೆ ಮನೆಯವರೆಲ್ಲರೂ ಇನ್ನೂ ಎದ್ದೇ ಇದ್ರು. ಯಾಕಿಷ್ಟು ಲೇಟು ಮಗುನ ಬಿಸಾಕಿ ಬರೋಕೆ ಅಂತ ಕೇಳಿದ್ರು. ಆಗ ನಾನು, ಅಪ್ಪ ಅದು ಕಾರು ಕೆಟ್ಟೋಯ್ತು, ಅದನ್ನ ರಿಪೇರಿ ಮಾಡಿ ತರೋಕೆ ಇಷ್ಟು ಹೊತ್ತು ಆಯ್ತು ಅಂತ ಸುಳ್ಳು ಹೇಳ್ದೆ. ಅದನ್ನ ಅಪ್ಪ ನಂಬ್ಕೊಂಡು ಸುಮ್ನೆ ಆದ್ರು. ಆದ್ರೆ ನಾನ್ ಮಾತ್ರ ವಾರಕ್ಕೆ ಹದಿನೈದು ದಿನ, ತಿಂಗಳಿಗೊಮ್ಮೆ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೆ ಮಗುನ. ಆದ್ರೆ ಇಲ್ಲಿ ಸುಮತಿ ಸ್ಥಿತಿ ಕೂಡ ಚೆನ್ನಾಗಿರ್ಲಿಲ್ಲ. ತುಂಬಾನೇ ಸಂಕಟ ಪಡ್ತಾ ಇದ್ಲು. ಒಂದ್ ಕಡೆ ಸುಮಂತ್ ಕಳ್ದ್ಕೊಂಡಿರೋ ನೋವು, ಇನ್ನೊಂದ್ ಕಡೆ ನಮ್ಮ ಪ್ರೀತಿಯ ಸಂಕೇತವಾದ ಮಗು ಇಲ್ಲ ಅನ್ನೋ ನೋವು. ಅದ್ರ ಜೊತೆಗೆ ಮಗುವಿಗೆ ಹಾಲುಣಿಸ್ದೆ ಹಾಲು ಹೆಪ್ಪುಗಟ್ಟಿ ಎದೆ ನೋವು ಕೂಡ ಕಾಣಿಸ್ಕೊಂಡಿತ್ತು ಅವಳಿಗೆ. ಅವಳ ಸ್ಥಿತಿ ನನ್ನ ಶತ್ರುಗೂ ಬೇಡ ಸಂಕೇತ್, ಅಷ್ಟು ನೋವುಂಡಿದಾಳೆ ನಿನ್ನ ಅತ್ತೆ. ಸುಮತಿ ಹೀಗೆ ಸ್ವಲ್ಪ ದಿನ ಕಳೆದಂತೆ ನಿನ್ ಜೊತೆ ಮಾತಾಡ್ತಾ ನಿನ್ನ ಜೊತೆ ಒಡನಾಟದಲ್ಲಿ ತನ್ನ ನೋವನ್ನ ಸ್ವಲ್ಪ ಸ್ವಲ್ಪವೇ ಮರೀತಾ ಬಂದ್ಲು. ಹೀಗಿರೋವಾಗ್ಲೇ ಸಿದ್ಧಾರ್ಥನ ಸಂಬಂಧ ಬಂದಿದ್ದು. ಅವಳನ್ನ ಒಪ್ಸೋಕೆ ತುಂಬಾನೇ ಕಷ್ಟಪಟ್ವಿ. ಆದ್ರೆ ಸುಮತಿ ಮಾತ್ರ ಮದ್ವೆಗೆ ಒಪ್ಲಿಲ್ಲ. ಆಗ ಅಪ್ಪ, ನೀನು ಈ ಮದ್ವೆಗೆ ಒಪ್ಲಿಲ್ಲ ಅಂದ್ರೆ ನಾನು ಬದುಕೋದಿಲ್ಲ, ನಿನ್ನ ಪ್ರೀತಿಗೆ ನಾನು ಒಪ್ಗೆ ಕೊಟ್ಟಿದ್ದೆ ತಾನೆ, ಆದ್ರೆ ಅದಕ್ಕೆ ಋಣಾನುಬಂಧವೇ ಇರ್ಲಿಲ್ಲ, ನಾವೇನ್ ಮಾಡೋಣ ಹೇಳು? ಅಜ್ಜಿ, ಅಪ್ಪ, ಅಮ್ಮ ಎಲ್ಲ ನಮ್ಗೆ ನಿನ್ನ ಮದ್ವೆ ನೋಡ್ಬೇಕು ಅನ್ನೋ ಆಸೆ ಕಣಮ್ಮ, ನಮ್ಮ ಕೊನೆ ಆಸೆ ಈಡೇರ್ಸು ಅಂತ ಕಣ್ ತುಂಬಿಕೊಂಡು ಕೈ ಮುಗ್ದಿದ್ರು ನಿನ್ನ ಅತ್ತೆಗೆ. ಕೊನೆಗೆ ಅವರೆಲ್ಲರ ಒತ್ತಾಯಕ್ಕೆ ಮಣಿದು ಮದುವೆಗೆ ಒಪ್ಕೊಂಡ್ಲು. ತುಂಬಾ ಕಷ್ಟಪಟ್ಟು ಅವಳನ್ನ ಒಪ್ಸಿದ್ವು ಎಲ್ರು. ಆದ್ರೂ ಅವಳೊಂದು ಕಂಡೀಷನ್ ಹಾಕಿದ್ಲು, ನನ್ನ ವಿಷಯ ಎಲ್ಲ ತಿಳಿಸ್ಬೇಕು ಅಂತ. ಸರಿ ಅಂತ ಅದಕ್ಕೂ ಒಪ್ಕೊಂಡ್ವಿ ನಾವು. ಆದ್ರೂ ಅವಳಿಗೆ ನಂಬಿಕೆ ಇರ್ಲಿಲ್ಲ. ಅದಕ್ಕೆ ಖುದ್ದಾಗಿ ಸಿದ್ಧಾರ್ಥನ ಭೇಟಿ ಮಾಡಿ ಇರೋ ವಿಷಯನೆಲ್ಲ ಹೇಳಿದ್ಲು. ಆದ್ರೆ ನಾನು ಅದಾಗ್ಲೇ ಎಲ್ಲಾ ವಿಷಯವನ್ನ ಸಿದ್ಧಾರ್ಥ್ ಹತ್ರ ಹೇಳಿ ಸಿದ್ಧಾರ್ಥ್ ಕೂಡ ಒಪ್ಕೊಂಡಿದ್ರು. ಆದ್ರೆ ಮಗು ಬದುಕಿರೋ ವಿಷಯ ನನಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರ್ಲಿಲ್ಲ. ನಾನು ಆಗಾಗ ಬೆಂಗಳೂರಿಗೆ ಹೋಗಿ ಮಗುನ ನೋಡಿ ಅವಳ ಜೊತೆ ಮಾತಾಡಿ ಆಟ ಆಡಿ ಬರ್ತಾ ಇದ್ದೆ. ಇಲ್ಲಿಂದ ಹೋಗ್ಬೇಕಾದ್ರೆ ಏನೇನ್ ಬೇಕೋ ಎಲ್ಲವನ್ನ ತೆಗೆದುಕೊಂಡೇ ಹೋಗ್ತಾ ಇದ್ದೆ. ಆಟದ ಸಾಮಾನು, chocolate, cake, ice cream, sweets ಎಲ್ಲಾನು ತಗೊಂಡು ಹೋಗಿ ಕೊಟ್ಟು ಬರ್ತಾ ಇದ್ದೆ. ಅವಳ ಜೊತೆ ಫೋಟೋ ಕೂಡ ತೆಗೆದುಕೊಳ್ತಿದ್ದೆ. ಪಾರ್ಕ್, ಫಿಲ್ಮ್ ಯಾವುದೇ ಕೊರತೆ ಕಾಣದಂತೆ ಬೆಳೆಸ್ತಾ ಇದ್ದೆ.
ಈ ಕಡೆ ಸುಮತಿ ಕೂಡ ಹೊಸ ಬದುಕಿಗೆ ಹೊಂದ್ಕೊಂಡು ಹೋಗೋ ಪ್ರಯತ್ನ ಪಡ್ತಾ ಇದ್ಲು. ಅವಳ ಅದೃಷ್ಟಕ್ಕೆ ಒಳ್ಳೆ ಗಂಡ ಕೂಡ ಸಿಕ್ಕಿದ್ದ. ಸುಮತಿನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ ಇದ್ರು. ಮದ್ವೆ ಆಗಿ ಹತ್ತು ವರ್ಷ ಆದ್ರೂ ಯಾಕೋ ಸುಮತಿಗೆ ಮಕ್ಳೇ ಆಗ್ಲಿಲ್ಲ. ಫೇಮಸ್ ಡಾಕ್ಟರ್ಗೆ ತೋರ್ಸಿದ್ರು. ಅಜ್ಜಿ ಅಮ್ಮ ಹೇಳ್ದಂತೆ ವ್ರತ ಪೂಜೆ ಎಲ್ಲ ಮಾಡಿದ್ರು. ಏನು ಪ್ರಯೋಜನವೇ ಆಗ್ಲಿಲ್ಲ. ಅಪ್ಪ ಅದೇ ಕೊರಗ್ನಲ್ಲೇ ಹಾಸಿಗೆ ಹಿಡಿದ್ರು. ನನಗೆ ರಾಮ್ಗೆ ಇಬ್ಬಿಬ್ರು ಮಕ್ಳು, ಸುಮತಿಗೆ ಮಕ್ಳೇ ಆಗ್ಲಿಲ್ಲ ಅನ್ನೋ ಕೊರಗ್ನಲ್ಲೇ ಅಪ್ಪ ಹಾಸಿಗೆ ಹಿಡ್ದು ಆ ಮಗುವಿನ ಶಾಪನೇ ಇರ್ಬೇಕು, ಅನ್ಯಾಯವಾಗಿ ಆ ಮಗುನ ಬಲಿ ಕೊಟ್ಬಿಟ್ಟೆ, ಅದಕ್ಕೆ ಸುಮತಿಗೆ ಮಕ್ಳೇ ಆಗ್ತಾ ಇಲ್ಲ ಅಂತ ಕೊರ್ಗೋರು. ನನ್ನನ್ನ ಹತ್ರ ಕರೆದು ಸುಮಂತ್ನ ಸಾವಿಗೆ ನಾನೇ ಕಾರಣ, ನನ್ನ ದುಡ್ಡಿನ ಅಹಂಕಾರದಿಂದ ಅವನನ್ನ ಸಾಯಿಸ್ದೆ, ನನ್ನ ಮಗಳ ಒಡಲಲ್ಲಿ ಒಂದ್ ಮಗು ಕೂಡ ಹುಟ್ಲಿಲ್ಲ, ಸುಮಂತ್ ಮತ್ತೆ ಆ ಮಗುವಿನ ಶಾಪವೇ ಕಾರಣ, ಅದಕ್ಕೆ ಸುಮಂತ್ ನನ್ನನ್ನ ಕ್ಷಮಿಸು, ನಿನ್ನ ಸಾವಿಗೆ ನಾನೇ ಕಾರಣ, ನಿನ್ನ ಮಗು ಸಾವಿಗೂ ನಾನೇ ಕಾರಣ, ದಯವಿಟ್ಟು ಈ ಪಾಪಿನ ಕ್ಷಮಿಸಪ್ಪ ದೇವ್ರೆ ಅಂತ ಕೊರ್ಗಿ ಕೊರ್ಗಿನೇ ತಮ್ಮ ಪ್ರಾಣ ಬಿಟ್ರು. ಅಪ್ಪನ ಅಂತ್ಯಕ್ರಿಯೆ ಮತ್ತೆ ಎಲ್ಲ ಕಾರ್ಯಗಳನ್ನ ಮುಗಿಸಿ ನಾನು ಬೆಂಗಳೂರಿಗೆ ಹೋಗೋ ಅಷ್ಟರಲ್ಲಿ ಸುನಂದಮ್ಮ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ಟಿದ್ರು. ದುರಾದೃಷ್ಟಕ್ಕೆ ಸರ್ಕಾರದವರು ಅಲ್ಲಿದ್ದ ಕಾಲೋನಿಯ ಜನರನ್ನೆಲ್ಲ ಖಾಲಿ ಮಾಡಿಸಿದ್ರು. ಒಬ್ರೊಬ್ರು ಒಂದೊಂದು ಕಡೆಗೆ ಹೋಗಿದ್ರು. ತುಂಬಾ ಜನರನ್ನ ವಿಚಾರಿಸಿ ನೋಡ್ದೆ, ಅಲ್ಲಿದ್ದ ಅಂಗಡಿಯವ್ರನ್ನೆಲ್ಲ ಕೇಳ್ದೆ, ಆದ್ರೆ ಯಾರಿಗೂ ಆ ಮಗುವಿನ ಬಗ್ಗೆ ಗೊತ್ತಿರ್ಲಿಲ್ಲ. ತುಂಬಾ ವರ್ಷಗಳೇ ಅವಳನ್ನ ಹುಡುಕಿದೀನಿ, ಅವಳನ್ನ ಹುಡುಕ್ದೇ ಇರೋ ಜಾಗವೇ ಇಲ್ಲ. ಆ ದೇವ್ರ ಹತ್ರ ಎಷ್ಟು ಬೇಡ್ಕೊಂಡಿದೀನೋ, ಎಷ್ಟು ಸಂಕಟ ಪಟ್ಟಿದೀನೋ ಆ ದೇವ್ರೇ ಬಲ್ಲ. ಅಂತೂ ಇಂತೂ ಕೊನೆಗೆ ನನ್ನ ಸಂಕಟ ನೋಡೋದಕ್ಕೆ ಆಗದೆ ಮೊನ್ನೆ ಬೆಂಗಳೂರಿಗೆ ಬಂದಾಗ ಆ ಹುಡುಗಿ ನನ್ನ ಕಾರಿಗೆ ಆಕ್ಸಿಡೆಂಟ್ ಆಗಿ ಬಿದ್ಲು. ಅವಳನ್ನ ಸಿದ್ಧಾರ್ಥ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದಾಗ ಅವಳ ಕತ್ತಿನಲ್ಲಿ ಇದ್ದ ಸರದಿಂದ ಅವಳನ್ನ ಕಂಡು ಹಿಡಿದು ಇಲ್ಲಿಗೆ ಕರ್ಕೊಂಡು ಬಂದೆ. ಆ ಸರದಿಂದನೇ ಅವಳನ್ನ ಕಂಡು ಹಿಡಿಯೋಕೆ ನನ್ನ ಸುಮಂತೆ ಸಹಾಯ ಮಾಡ್ದ ಅನ್ಸುತ್ತೆ. ನಾನು ಎಂ ಕಾಮ್ ಮಾಡೋಕೆ ಬೆಂಗಳೂರಿಗೆ ಹೋಗೋ ಮುನ್ನ ನಾನು ಮತ್ತೆ ಸುಮಂತ್ ಇಬ್ರು ನಮ್ಮ ಸ್ನೇಹದ ಸಂಕೇತದ ಸಲುವಾಗಿ ಒಂದೇ ತರದ ಸರ ತೆಗೆದುಕೊಂಡಿದ್ವಿ. ನಾನು ಆ ಸರನ ಮಗುವಿನ ಕುತ್ತಿಗೆಗೆ ಹಾಕಿದ್ರೆ ಅವನು ಮದ್ವೆಗೆ ಅಪ್ಪ ಒಪ್ಪಿಗೆ ಕೊಟ್ರು ಅನ್ನೋ ಖುಷಿಗೆ ಅವನು ಅದನ್ನ ಸುಮತಿ ಕುತ್ತಿಗೆಗೆ ಹಾಕಿದ್ದ. ಅದೇ ಸರ ನಿನ್ನ ಅತ್ತೆ ನಿನ್ನ ಕತ್ತಿಗೆ ಹಾಕಿದಾಳೆ. ಆ ದೇವ್ರೆ ಆಶೀರ್ವಾದ ಮಾಡಿದಾನೆ ಅನ್ಸುತ್ತೆ ನೀವಿಬ್ರು ಒಂದಾಗೋದಕ್ಕೆ. ಆ ಮಗು ಕತ್ತಿಗೆ ಸರ ಹಾಕಿರ್ಲಿಲ್ಲ ಅಂದಿದ್ರೆ ಇವತ್ತು ಮತ್ತೆ ಅವಳು ಸಿಗ್ತಾ ಇರ್ಲಿಲ್ಲ.
ಸುನಂದಮ್ಮ ಹೋದ್ಮೇಲೆ ಪಾಪ ಆ ಮಗು ತುಂಬಾನೇ ಕಷ್ಟಪಟ್ಟಿದೆ. ಒಂದೊಂದು ತುತ್ತು ಅನ್ನಕ್ಕಾಗಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ. ತನ್ನ ಮಾನ ಪ್ರಾಣ ಕಾಪಾಡ್ಕೊಳ್ಳೋಕೆ ಹರಸಾಹಸ ಪಟ್ಟಿದ್ದಾಳೆ. ಪಾಪ ನನ್ನಿಂದ ಮಗು ಇಷ್ಟೆಲ್ಲ ಕಷ್ಟ ಪಡ್ಬೇಕಾಯ್ತು. ರಾಣಿ ತರ ಬೆಳಿಬೇಕಿದ್ದ ಆ ಕೂಸು ತುತ್ತು ಅನ್ನಕ್ಕಾಗಿ ಕಂಡವರ ಮನೆ ಬಾಗ್ಲಿಗೆ ಹೋಗಿ ಭಿಕ್ಷೆ ಬೇಡೋ ಸ್ಥಿತಿಗೆ ತಂದ್ಬಿಟ್ಟೆ ನಾನು. ಇನ್ನಾದ್ರೂ ಆ ಮಗು ಚೆನ್ನಾಗಿರ್ಲಿ. ನನ್ನ ಸ್ನೇಹಿತನಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಡು ಸಂಕೇತ್, ದಯವಿಟ್ಟು. ನಿಜವಾಗಿಯೂ ಅವಳು ಸುಮತಿ ಮತ್ತೆ ನನ್ನ ಫ್ರೆಂಡ್ ಸುಮಂತ್ ಮಗಳು ಕಣೋ. ಅದಕ್ಕೆ ನಿನ್ನ ಮತ್ತೆ ಸಾನು ಕತ್ನಲ್ಲಿ ಇರೋ ಈ ಸರನೆ ಸಾಕ್ಷಿ ಮಗ್ನೆ, ಇದೊಂದನ್ನ ನೆರವೇರ್ಸ್ಕೊಡು ಸಂಕೇತ್. ಸಾನ್ನಿಧ್ಯ ಬೇರೆ ಯಾರು ಅಲ್ಲ, ನಿನ್ನ ಅತ್ತೆ ಸುಮತಿ ಮಗಳು ಕಣೋ ಅಂತ ಹೇಳಿ, ಇವಳೆ ನೋಡು ನಿನ್ನ ಅತ್ತೆ ಮಗಳು ಅಂತ ಫೋಟೋ ಕೂಡ ತೋರಿಸ್ತಾರೆ ಶ್ಯಾಮ್ ಸುಂದರ್. ಫೋಟೋ ನೋಡಿ ಶಾಕ್ ಆಗೋ ಸರದಿ ಸಂಕೇತು. ಲೇ ಕಳ್ಳಿ ಮಳ್ಳಿ ಕುಳ್ಳಿ, ನಾನು ಬೆಂಗಳೂರಿನಲ್ಲೇ ನಿನ್ನ ಹುಡುಕ್ತಾ ಇದ್ರೆ ನೀನು ನಮ್ಮನೆಯಲ್ಲೇ ಬಚ್ಚಿಟ್ಕೊಂಡಿದ್ಯಾ? ಅದು ನನ್ನ ಅತ್ತೆ ಸುಮತಿ ಅತ್ತೆ ಮಗಳೇ ನೀನು ಅಂದ್ರೆ ಇನ್ನು ಬಿಡೋ ಮಾತೇ ಇಲ್ಲ. ನಾಳೆಯಿಂದ ಇದೇ ಕಣೆ ಕಳ್ಳ ಪೊಲೀಸ್ ಆಟ ಅಂತ ಸಂಕೇತ್ ಒಳಗೊಳಗೆ ಖುಷಿ ಪಡ್ತಾನೆ. ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂತೆ ಆಗಿತ್ತು ಈಗ. ಫೋಟೋ ನೋಡ್ತಾ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದ ಸಂಕೇತ್ನ ಎಚ್ಚರಿಸಿದ ಶ್ಯಾಮ್, ಏನ್ ಹೇಳ್ತೀಯ ಸಂಕೇತ್, ನನ್ನ ಮತ್ತೆ ನನ್ನ ಸ್ನೇಹಿತನ ಆಸೆನ ಈಡೇರಿಸ್ತೀಯ ಅಲ್ವಾ ಅಂತ ಕೇಳ್ತಾರೆ. ಆಗ ಸಂಕೇತ್, ಅಪ್ಪ ಅದು ಅದು ಅಂತ ರಾಗ ಎಳಿತಾ ಇದ್ರೆ ಅದಕ್ಕೆ ಶ್ಯಾಮ್ ಸುಂದರ್, ನೀನು ನೀನು ಇಷ್ಟಪಟ್ಟ ಹುಡುಗಿಯನ್ನೇ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ಆಗ ಸಂಕೇತ್, ಅಯ್ಯೋ ಇಲ್ಲಪ್ಪ, ನಾನು ಇಷ್ಟಪಟ್ಟಿರೋ ಹುಡುಗಿ ಅತ್ತೆ ಇಷ್ಟಪಟ್ಟಿರೋ ಹುಡುಗಿ ಇವಳೆ ಅಪ್ಪ, ಸಾನ್ನಿಧ್ಯ ಬನಶಂಕರಿ ಕಾಲೋನಿಯಲ್ಲಿ ಇದ್ಲು, ಬೆಂಗಳೂರಿನಲ್ಲಿ ಪಿಕ್ ಪ್ಯಾಕೆಟ್ ಮಾಡ್ಕೊಂಡಿದ್ಲು ಅಂತ ಹೇಳ್ತಾನೆ. ಆಗ ಶ್ಯಾಮ್ ಸುಂದರ್, ಹ್ಞೂ ಕಣೋ ಗೊತ್ತು, ನೀನು ರಕ್ತ ಕೊಟ್ಟಿದ್ದು ಗೊತ್ತು, ಆದ್ರೆ ಸ್ವಲ್ಪ ದಿನ ಕಳೀಲಿ ಹೇಳೋಣ ಅಂತ ಸುಮ್ನೆ ಆದೆ ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಆದ್ರೆ ಅವರಿಬ್ರು ಮಾತಾಡಿದ್ದನ್ನ ಏನೋ ಕೇಳೋಕೆ ಬಂದವರು ಕೂಡ ಕೇಳಿಸ್ಕೊಂಡು ಕಣ್ ತುಂಬಿಕೊಂಡು ಹೋಗ್ತಾರೆ. ಆಗ ಶ್ಯಾಮ್ ಸುಂದರ್, ನಡಿ ಸಂಕೇತ್, ಟೈಮ್ ಆಯ್ತು, ಊಟ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ರೂ ಕುಳಿತು ಊಟ ಮಾಡ್ತಾರೆ. ಆದ್ರೆ ಸುಮತಿ ತಲೆನೋವು ನನ್ಗೆ ನನ್ಗೆ ಊಟ ಬೇಡ ಅಂತ ಹೇಳಿ ಮಲಗ್ತಾಳೆ. ಮಕ್ಳಿಲ್ದೆ ಯಾರಿಗೂ ಊಟ ಮಾಡೋಕು ಮನಸ್ಸಿಲ್ಲ. ಆದ್ರೂ ಶಾಸ್ತ್ರಕ್ಕೆ ಸ್ವಲ್ಪ ತಿಂದು ಎಲ್ರೂ ಹೋಗಿ ಮಲಗ್ತಾರೆ. ಸಂಕೇತ್ ಮಾತ್ರ ಅವಳ ಫೋಟೋ ನೋಡ್ಕೊಂಡು ಅವರು ಬರೋವರೆಗೂ ಎದ್ದಿದ್ದು ಅವರೆಲ್ಲ ಯಾವ್ಯಾವ ರೂಮಿಗೆ ಹೋದ್ರು ಅಂತ ನೋಡ್ಕೊಳ್ತಾನೆ. ಸಾನ್ನಿಧ್ಯ ಸಂಕೇತ್ ಇದ್ದ ಪಕ್ಕದ ರೂಮ್ಗೆ ಬರೋದನ್ನ ನೋಡಿ ಫುಲ್ ಹ್ಯಾಪಿ ನಮ್ ಹುಡ್ಗ. ಸಾನ್ನಿಧ್ಯ ರೂಮಿಗೆ ಹೋಗಿ ಬಾಗ್ಲು ಹಾಕೊಂಡ ನಂತರ, ಲೇ ಕಳ್ಳಿ, ನನ್ ಮನ್ಸನ್ನ ಕದ್ದು ಇಲ್ಲಿ ನನ್ ಮನೆಯಲ್ಲೇ ಇದೆಯಾ, ಈಗ ನೋಡು ಎಂತ ಶಾಕ್ ಕೊಡ್ತೀನಿ ಅಂತ ಸ್ವಲ್ಪ ಸಮಯದ ನಂತರ ಅವಳ ರೂಮಿನ ಬಾಗ್ಲು ಬಡಿತಾನೆ. ಯಾರಪ್ಪ ಅದು ಇಷ್ಟೊತ್ನಲ್ಲಿ ನನ್ ರೂಮ್ ಬಾಗ್ಲು ಬಡೀತಿದ್ದಾರೆ ಅಂತ ಬಂದು ಬಾಗ್ಲು ತೆರೆದ್ರೆ ಸೊಂಟದ ಹಿಂದೆ ಕೈ ಕಟ್ಕೊಂಡು ಗಂಭೀರವಾಗಿ ಅವಳನ್ನೇ ನೋಡ್ತಾ ಇರೋ ಸಂಕೇತ್ನ ನೋಡಿ ಶಾಕ್ನಲ್ಲಿ ಕಿರುಚ್ಬೇಕು. ಅಷ್ಟರಲ್ಲಿ ಅವಳು ಬಾಯನ್ನ ಮುಚ್ಚಿ ರೂಮಿನ ಒಳಗಡೆ ಹೋಗಿ ಡೋರ್ ಲಾಕ್ ಮಾಡ್ತಾನೆ ಸಂಕೇತ್. ಸಾನ್ನಿಧ್ಯ ಅಂತೂ ಫುಲ್ ಗಾಬರಿಯಿಂದ ಭಯಕ್ಕೆ ಕಣ್ಣಗ್ಲಿಸ್ಕೊಂಡು ಅವನನ್ನೇ ನೋಡ್ತಾ ನಿಲ್ತಾಳೆ. ಆಗ ಸಂಕೇತ್, ಏನೇ ಕಳ್ಳಿ, ಬೆಂಗಳೂರಿನಿಂದ ತಪ್ಪಿಸ್ಕೊಂಡು ಬಂದ್ರೆ ಸುಮ್ನೆ ಬಿಟ್ಬಿಡ್ತೀನಾ? ನೀನು ಎಲ್ಲೇ ಅಡುಕೊಂಡ್ರು ಈ ಎ ಸಿ ಪಿ ಸಂಕೇತ್ ಅರಸ್ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ರೆ ತನ್ನ ಬಾಯ್ ಹತ್ರ ಇದ್ದ ಅವನ ಕೈ ಕಚ್ಚಿ ತಪ್ಪಿಸ್ಕೊಳ್ಳೋಕೆ ನೋಡಿ ಓಡ್ತಾ ಇದ್ದವಳ ಕೈ ಹಿಡಿದು ಎಳಿತಾನೆ ಸಂಕೇತ್. ಅವನು ಎಳೆದ ರಭಸಕ್ಕೆ ಅವನ ಸಮೇತ ಇಬ್ರು ಮಂಚದ ಮೇಲೆ ಬೀಳ್ತಾರೆ. ಇಬ್ರು ಒಬ್ರನ್ನೊಬ್ರು ನೋಡ್ತಾ ಸಂಕೇತ್ ಅವಳ ಮುಂಗುರುಳನ್ನ ಕೈ ಬೆರಳಿನಿಂದ ಸರ್ಸಿ, ಏನೇ ಕಳ್ಳಿ, ನನ್ ಮನ್ಸನ್ನ ಕದ್ದು ಹೇಳ್ದೆ ಕೇಳ್ದೆ ಬೆಂಗ್ಳೂರ್ ಬಿಟ್ಟು ಮೈಸೂರಿಗೆ ಬಂದ್ರೆ ಬಿಟ್ಬಿಡ್ತೀನ ನಾನು ಅಂತ ಅವನು ಹೇಳ್ತಿದ್ರೆ ಇವಳು, ಅಯ್ಯೋ ಗಣಿ, ಇದು ನಿನ್ಗೆ ನ್ಯಾಯನ ಧರ್ಮನ? ಈ ಸಂಕಿ ಮಂಕಿ ಡಾಂಗಿ ಕೈಯಿಂದ ತಪ್ಪಿಸ್ಕೊಂಡು ಇಲ್ಲಿಗ್ ಬಂದ್ರೆ ಇಲ್ಲಿಗೂ ಬಂದಿದ್ದಾನೆ, ಅದು ಇಷ್ಟ್ ಹೊತ್ನಲ್ಲಿ ಅಂತ ಗಣಿನ ಬೈಕೊಂಡು ಮತ್ತೆ ಎಚ್ಚೆತ್ತು ಅವನಿಂದ ದೂರ ಸರಿತಾಳೆ. ಅವನು ಎದ್ದು ನಿಂತು, ಮಿಕ್ಕಿದ್ದು ಬೆಳಿಗ್ಗೆ ಮಾತಾಡೋಣ ಮಲ್ಗು, ಮತ್ತೆ ತಪ್ಪಿಸ್ಕೊಂಡ್ರೆ ಅಷ್ಟೇ ಅಂತ ಎಚ್ಚರಿಕೆ ಕೊಟ್ಟು ಬಾಗ್ಲು ಕಡೆ ತಿರ್ಕೊಂಡು ನಗ್ತಾ ಆಚೆಗೆ ಹೋಗ್ತಾನೆ ಸಂಕೇತ್. ಅವನು ಆಚೆಗೆ ಹೋಗ್ತಿದ್ದಂತೆ ಬಾಗ್ಲನ್ನ ಭದ್ರವಾಗಿ ಹಾಕಿ, ಗಣೇಶ ನೀನೇ ಕಾಪಾಡಪ್ಪ ಅಂತ ಮಲಗಿದ್ರು. ನಿದ್ರೆ ಅವಳಿಂದ ದೂರ ಓಡಿ ಹೋಗಿತ್ತು. ಅದೇ ಯೋಚನೆಯಲ್ಲೇ ಬೆಳಗಿನ ಜಾವ ನಿದ್ದೆಗೆ ಜಾರ್ತಾಳೆ ಸಾನ್ನಿಧ್ಯ. ಇತ್ತ ರೂಮಿಗೆ ಬಂದ ಸಂಕೇತ್ ಸ್ಥಿತಿಯು ಅದೇ. ಅವನ ಮನಸ್ಸನ್ನ ಕದ್ದ ಹುಡ್ಗಿ ಅವನದೇ ಮನೆಯಲ್ಲಿ ಅವನದೇ ರೂಮಿನ ಪಕ್ಕದಲ್ಲಿ ಇರೋದೇ ಅವನಿಗೆ ಖುಷಿ ವಿಚಾರ. ಅದೇ ಗುಂಗ್ನಲ್ಲೇ ಅವನಿಗೂ ನಿದ್ದೆ ಅವನ ಹತ್ರ ಸುಳಿಲೇ ಇಲ್ಲ. ಅವನು ಕೂಡ ಬೆಳಗ್ಗಿನ ಜಾವವೇ ನಿದ್ದೆಗೆ ಜಾರ್ತಾನೆ. ಈಗ ಇಬ್ರು ಒಂದೇ ಮನೆಯಲ್ಲಿ, ಅದರಲ್ಲೂ ಪಕ್ಕ ಪಕ್ಕದ ರೂಮ್ನಲ್ಲಿ. ಸಾನ್ನಿಧ್ಯ ಏನ್ ಮಾಡ್ತಾಳೆ? ಸಂಕೇತ್ನ ಮನಸ್ಸನ್ನ ಕದ್ದ ಕಳ್ಳಿಯ ಮನಸ್ಸನ್ನ ಸಂಕೇತ್ ಕೂಡ ಕದೀತಾನ? ಸಾನ್ನಿಧ್ಯಳ ಹೃದಯ ಸಂಕೇತ್ನ ಸಾನ್ನಿಧ್ಯವನ್ನ ಬಯಸುತ್ತಾ? ಕಳ್ಳ ಪೊಲೀಸ್ ಆಟ ಈಗ ಶುರು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.